ನೀವು ಹೌಸ್ರ ಮಾಡಿದ ಅಗ ಉಡವ್ ಆರು ಅಲ್ಲಿ ಪಾಟಿ ನಿನ್ನೆ ಅಲ್ಲೇ ಬಿಟ್ಟು ಬಂದಾನೇ ಬಂದ್ ಬ್ಯಾಗ್ ಅದಕ್ಕೆ ನೀ ಪಾಟಿ ಮೇಲೆ ಬರಸ್ತಾ ನಿನ್ನ ತಗೋ ಮಾದ್ರು ಹುಡುಗರು ಜಗಳ ಮಾಡಿ ಹಂಗ ಬಂದಾನ ಹಾಂ ಹುಷಾರು ಗಂಡ ಸಂಸಾರ ಸಂಸಾರ ಅಂತ ಮೈ ತುಂಬಾ ಸಾಲ ಮಾಡ್ಕೊಂಡು ಕುಂತು ಹಗ್ಲೆಲ್ಲ ಸಂಜಿ ತನ ಸಹ ಸಾಲ ತೀರ ಹೊಲ್ತು ಭಗವಂತ ನಮ್ ಬಡತನಕ್ಕೆ ನೀನ ಒಂದು ದಾರಿ ತೋರಿಸ್ಬೇಕಪ್ಪ ಯಪ್ಪಾ ಸಾಲ ಯಾವಾಗ ತೀರುತ್ತೋ ಏನು ಮಾಡುತ್ತೋ ಕೆಲಸ ಮುಗಿಸಿ ಅವ್ರ ಮನೆಗೆ ಬಂದರೂ ಹಗ್ಲೆಲ್ಲ ನಿದ್ದೆ ಮಾಡಲ್ಲ ರಾತ್ರಿ ಎಲ್ಲ ಕಣ್ಣು ಬಿಟ್ಟಿದ್ ಬಿಟ್ಟಂಗ ಇರ್ತಾವ ಏನ ದೇವ್ರ ಯಾವುದಕ್ಕೊಂದು ದಾರಿ ತೋರಿಸ್ತಾನೆ ಯಾವ ಮಂಚಿನ ಮೇಲೆ ರೊಟ್ಟಿ ಹೊತ್ತಾಕತ್ತು ಕತ್ತು ನೋಡ ನೀ ಚಂದಾಗಿ ಸಾಲಿ ಕಲಿಬೇಕು ಹ್ಞೂ ನೀವು ಹುಷಾರಾಗಬೇಕು ನನಗತ್ಲ ಹೆಂಗೆ ಬುತ್ತಿಚ್ಚಿಲ ತಗೊಂಡು ನೀನು ಒಬ್ಬರಲ್ಲಿ ದುರ್ಯಂಗ ಹೋಗ್ಬಾರ್ದ ಹಾಂ ನೀವು ಹುಷಾನೆ ನೀ ಹಾಂ ಬಾ ನಿನ್ ಬಿಟ್ಟ ನಾವು ಹೇಳ್ಬಿಡ್ತೀವಿ ಬಡ ಬಡ ನಡಿಯಪ್ಪ ಏನ್ ಸಾಲ ಕೊಡೋದು ಇವ್ರಿಗೆ ಸಾಲ ಕೊಡ್ರು ಅಂದ್ರೆ ನಾಳೆ ಕೊಡ್ತೇನೆ ನಾಡ್ದು ಕೊಡ್ತೇನೆ ಅನ್ನ ಅಲ್ಲ ನಾವೇನೋನು ಹಂಗೆ ಕೊಟ್ಟಿರ್ತೇವಾ ಏನೋನು ಅಲ್ಲ ತಮ್ಗೆ ಐದು ಹದ ಇದ್ದಾಗ ಓಡಿ ಬಂದು ಕೇಳ್ತಾರು ಈಗ ವಾಪಸ್ ಕೊಡ್ಬೇಕಂದ್ರೆ ಅನೋ ನಾವು ಮನೆಗೆ ಹೋಗಬೇಕು ಅವ್ನು ನಾಲ್ಕು ದೋಡ್ ಚಪ್ಪಲ್ ಹರಿದ್ರೆ ಕರೆ ನೀವು ಇವು ಎಲ್ಲಿ ಇವ ಬಾಪು ಇವ ಹಾಂ ಸಾಲ ತಗೋದ ಗ ಸಾವುಕಾರ ಅಣ ಅಂತೇಳಿ ಓಡಿ ಓಡಿ ಬಂದು ಸಾಲ ಕೇಳ್ತಾರು ಎಲ್ಲಿ ನೋಡಿ ಮನೆಯಾಗೇನ ಅದಾನೋ ಇಲ್ಲೋ

ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾರೀ ನೀವು ನಾವು ಯಾ ಯಾರೋ ನಿಮ್ಗೆ ಒಟ್ಟೆ ಗೊತ್ತಲ್ಲ ನಿಮ್ಗ್ರಿ ಅಂದ್ರೆ ಇಲ್ಲ ಹೇಳ ಒಳ್ಳೆ ಗೊತ್ತವ ಇದು ಗಂಡ ತಗೊಂಬಂದಿ ಸಾಲ ಏಂತ ಹೇಳಂಗಿಲ್ಲ ಏಂತ ಇಸ್ಕೊಂಡ ಸಾಲ ಗಂಡ ಹೇಳಂಗಿಲ್ಲ ಎಟ್ಟ ಮಂದಿಗ್ರ ಹಿಂಗ ಮಾಡ್ರಿ ಅವ ನೀವು ಇದನ್ನ ಒಂದು ಮಾತ ಕರೆಕ್ಟ್ ಅವ್ನು ರೊಕ್ಕ ಕೇಳಕ್ ಬಂದಾಗ ಗಂಡ ಎಲ್ಲರ ಹೋಗ್ಬಿಡುದು ಏನು ಹೇಳುದಿಲ್ಲ ಇಟ್ ಬಿಟ್ಟರೆ ನಾವು ಹೋಗುದ್ ಹೋಗ್ಕೋತ ಗೊತ್ತಾಗದ್ರಿ ತಿಳ್ಕೊಬೇಡ್ರಿ ನನ್ ಗಂಡ ಸಾಲ ಮಾಡ್ಯಾನ ಅಂತ ಗೊತ್ತು ಆದ್ರ ನಿಮ್ಮಲ್ಲಿ ಮಾಡ್ಯಾನ ಅನ್ನೋ ವಿಷಯ ನನಗೆ ಗೊತ್ತಿಲ್ಲ ಅಂದ್ರ ನಿನ್ ಗಂಡ ಸಾಲ ಮಾಡಿದ ಗೊತ್ತ ಯಾರ್ಯಾರ ಹತ್ರ ಏಟೆಟ್ಟು ತಗೊಂಡ್ ಒಟ್ಟ ಗೊತ್ತಿಲ್ಲ ಗಂಡ ಹೆಂಡತಿ ಹೊರತೇನಿಲ್ರಿ ನಾವು ಆದ್ರ ಕೆಲವೊಂದು ವಿಷಯ ನನ್ನ ಹತ್ರ ಹೇಳಂಗಿಲ್ಲ ಸಾಲ ಎಷ್ಟ್ ಮಾಡಿದ್ರು ಅಂತ ನೋಡಬಹಾಯಿ ನಿನ್ ಗಂಡ ನನ್ ಕಡೆ ಹತ್ತು ಇಪ್ಪತ್ ತಗೊಂಡ್ ಹತ್ತು ಸಾವಿರ ತಗೊಂಡ್ ಬರ ಬರೀ ಆರ್ ತಿಂಗಳ ಆತ ಬೇಟೆ ಆದಾಗ ಒಮ್ಮ ಒಟ್ಟ ಏನೂ ಇಲ್ಲ ನಾಳೆ ಕೊಡ್ತೇನ್ರಿ ನಾಳೆ ಕೊಡ್ತೇನ್ರಿ ಈಗ ನೋಡ ಹತ್ತು ಸಾವಿರಕ್ಕ ಈಗ ಬಡ್ಡಿ ಗಿಡ್ ಎಲ್ಲಾ ಸೇರಿ ಹದಿನೈದು ಸಾವಿರ ಆಗೈತಿ ಹದಿನೈದು ಸಾವಿರ ನೋಡ್ರಿ ಬಡವರದೀವಿ ಹೆಂಗಾರ ಮಾಡಿ ಬಡ್ಡಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರ ನನ್ ಗಂಡಗ ಗಂಟು ಕೊಡೋದೈತಲ್ರ ಅದನ್ನ ಕೊಡ ಹೇಳ್ತೇನ್ರಿ ಏನ್ ಮಾತಾಡ್ತೀವಿ ಬೈ ನೀನು ಹಾ ಹತ್ತು ಸಾವಿರಕ್ಕೆ ಆರು ತಿಂಗಳ ಹಿಂದ ತೊಂದ ನಾವು ನೀನು ಮತ್ತು ಅದ ಹತ್ತು ಸಾವಿರ ಅಂದ್ರೆ ಏನ್ ಮಾಡ್ಲಿ ಇನ್ನ ಏನಿಲ್ಲ ನನಗೆ ಹದಿನೈದು ಸಾವಿರ ಬೇಕಂದ್ರೆ ಬೇಕಾ ಈಗ ಅಯ್ಯೋ ದೇವರೇ ನೀನು ಇಂಥ ಜನ್ಮ ಪಾಪಿ ನೀಂತ ಕಾಲ್ ಮೇಲೆ ಹದಿನೈದು ಸಾವಿರ ಬೇಕಂದನ್ನ ನಾವ್ ಎಲ್ಲಿಂದ ತರ್ಬೇಕ್ರಿ ನಾವು ಯಾರ್ದೋ ಹೊಲ್ದಾಗ ಗುಡ್ಸಲ್ ಹಾಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಮಾಡ್ಕೊಂಡೋಗೀವಿ ಪಟ್ಟಿ ತಿಪ್ಪಲಿಗಂತೇಳಿ ಮಾಡಿರೋ ಸಾಲ ರೀ ಇನ್ನೇನ್ರಿ ಇನ್ನು ಸ್ವಲ್ಪ ದಿನದಾಗ ಮುಟ್ಟಿಸ್ಬಿಡ್ತಾನ ನನ್ ಗಂಡ ಅಲ್ಲಿ ತನ ಮಂದ್ಯಾಗ ರೊಕ್ಕ ಕೇಳೋದಾಗ್ಲಿ ಅವನ್ ಮರ್ಯಾದೆ ತೆಗೆಯದಾಗ್ರಿ ಆಲ್ ಬಿಲ್ಸ್ ತಿನ್ ಸರ್ ತೆಂಗರ ಮಾಡಿ ಕೊಡಾ ಕೇಳ್ತೀನ್ರಿ ನೀವು ನೋಡಿ ಈಗ ಗಂಡನ ಕಿಮ್ಮತ್ ಹೊಕ್ಕದ್ರೆ ಹೆಂಗ ಅನಿಸುತ್ತೆ ನಿಮಗ ರೊಕ್ಕ ತೊಳಂಗಿನ ಕಿಮ್ಮತ್ ಈಗ ಇಲ್ಲಾ ಏನು ಹೇಬೇಡ ನನಗ ಈಗ ರೊಕ್ಕ ಕೊಟ್ರ ಒಳ್ಳೇದ ಇಲ್ಲಾ ನೋಡಿ ಮತ್ತೆ ಹೇಳ್ತನೆ ಬಾಗಿನ ಹಾಕತ್ತ ಅದಾ ಆಟಾತ್ತಿರನ ಗಂಡ ಐತಿ ಕೋಡಿ ಆತ್ರೆ ನಮ್ಮನೇಯರ್ ಬದ ಮೇಲೆ ತಿಳಿಸ್ತೀನ್ರಿ ಏನಾರ ಮಾಡಿ ನೀವು ದುಡ್ಡು ಕೊಡೋ ವ್ಯವಸ್ಥೆ ಮಾಡಕ್ ಕಳಿಸ್ತೀನಿ ದಯವಿಟ್ಟು ಈಗ ನಾನು ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಲಿಲ್ಲ ಅಂದ್ರೆ ಸೌಕಾರ ನೋಡಿ ನೋಡ್ಬಾಯಿ ಇದು ಲಾಸ್ಟ್ ಲಾಸ್ಟ್ ಟೈಮ್ ಇದೆ ನಾ ಮತ್ ಹಾಳೆ ಬಂದ್ ನೀವು ಹಿಂಗೆ ಇಲ್ಲ ಏನ್ ಮಾಡ್ತೀನಿ ಗೊತ್ತಿಲ್ಲ ಒಂದ್ ವಾರ ಟೈಮ್ ಕೊಡ್ತಾನ ಒಂದ್ ವಾರ ಆಗ ನಾನು ರೊ ತಂದ ಚಲೋ ಇಲ್ಲ ಅಂದ್ರೆ ಮುಂದೆ ಏನಾಗ ಗೊತ್ತಿಲ್ಲ ನೋಡ ಮೊದ್ಲೇ ಹೇಳ್ತಾನ ಏನ ಹಾ ಹಚ್ಚಿಲ್ಲ

அல்லோர்த்து நான் வந்த தமா இன்னும் இல்ல ஆ தவ மனியா ஹுடுக்கு வந்தானே ಪಾಪ ಮುಂಜಾನಿಂದ ಊಟ ಬೇರೆ ಇಲ್ಲ ಅಲ್ಲಿ ಅಂಗನ ಊಟ ಅಯ್ಯೋ ತಂತಿ ಮಗ ಬಂದ ಬಿಟ್ಟ ಭಗವಂತ ಬಂದ್ ಬಾರತೈತೇನ್ರಿ ಹುಡುಗ ಇಲ್ಲ ಅದು ಹೊಲಕ್ ಹೋಗಿದ್ನೆಲ್ಲ ಸಾವ್ಕಾರ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಹೇಳದ ಹಿಂಗಾಗಿ ಬರ ಆಯ್ತ ಹುಡುಗ ಊಟ ಕೊಡ್ತೀನಿ ಕೊಡ್ತೀನಿ ಕೈಕಲ್ ಮುಗ ತೊಳ್ಕೊಂಡಿ ಬಟ್ಟೆ ಬದ್ಲೈ ಸಂತಿ ತಡ್ಕೋ ಚಾ ಮಾಡ್ತೀನಿ ಅವ ನೋಡಿ ಈಗ ಜಲ್ದಿ ಮಕ್ಕಳ ಆಡ್ತಾನ ಮುಂಜಾನೆ ಎದ್ದಾಳಕ್ಕ ಮಾಡತ್ತಾನ ಇರ್ಲಿ ಯಾವತ್ತ ಮಾಡಬಾರ ಅಲ್ರಿ ನೀವ್ ಈ ನಮನಿ ಮುದ್ದು ಮಾಡ್ಕೊಂತ ಹೋದ್ರ ಮುನ್ನ ಅವನ ಮಾತ್ ಕೇಳ್ತಾನ ಇರ್ಲ ಮಕ್ಕೋತನು ತಮ್ಮ

ನೀವು ಯಾರ್ದ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ತಂದಿದ್ರಿ ಅಂತಲ್ಲ ಹೌದು ನಾ ಕೆಲ್ಸಕ್ ಹೋಗೋ ಮುಂದ ಎಪ್ಪ ಬಂದಿದ್ದ ಬಂದಿದ್ರ ಇಲ್ಲೇ ಬಂದು ಬಾಗ್ಲಾಗ ಬಂದಂಗ ಬಂದಂಗದಾಡದ ಪುಣ್ಯಾಕ ಆಜು ಬಾಜು ಆಡದವ್ರು ಯಾರು ಇದ್ದಿದ್ದಿಲ್ಲ ಹಲಕ್ಕ ಹೋಗಿದ್ರು ಚಲೋ ಆಯ್ತು ಅತ್ಗ ಕೇಳ್ಕೊಂಡೆ ಎಪ್ಪ ಒದ್ರಬೇಡ ಕೊಡ್ತಾನ ನನ್ ಗಂಡ ರೊಕ್ಕ ಕೊಡ್ತಾನ ಅಂದ್ರೆ ಅತ್ತ ಕೇಳ್ದ ಅಲ್ರಿ ಹತ್ತು ಸಾವಿರಕ್ಕ ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಆಗೈತಂತ ಹೆಂಗಿದ್ ಇಲ್ಲ ತಗೊಂಡ ಬಾಳ ದಿವಸ ಆಯ್ತ ಆರಾಮ್ ಇದ್ದಿದ್ದಿಲ್ಲ ಹುಡುಗ ದವಾಖಾನಿ ಹಾ ಅವಾಗಿನ ರೊಕ್ಕ ಕೊಡ್ಬೇಕಂದ್ರ ಆ ರೊಕ್ಕ ಎಲ್ಲಿ ಸಜಾ ಆಗಲಿಲ್ಲ ಅದ್ರ ಸಂಬಂಧ ಒಂದ್ ಸ್ವಲ್ಪ ಸುಮ್ ಕೂತ ಅವ್ರ ಮನಿ ಬಾಗ್ಲಿ ಬಂದು ಬಾಯಿ ಮಾಡೋ ಮಟ್ಟಕ್ಕ ನೀವು ಸಾಲ ಮಾಡಿದ್ರಿ ಹ್ಯಾಂಗ್ರಿ ಬೇಕಾದ್ರೆ ಉಪವಾಸ ಬಿಡಣ ಸಾಲ ಮಾತ್ರ ಮೊದಲು ತೀರಿಸ್ರಿ ಯಾಕೋದೆ ನನಗ ಕಷ್ಟದ್ಮೇಲೆ ಕಷ್ಟ ಯಾಕ್ರೆ ಕೊಡಾಕತ್ತೀವ ಏನ್ ಹುಟ್ಟಿದ ಯಾಳೇನೇ ಸರಿ ಇಲ್ವ ಏನ್ ನಾನೇ ಸರಿ ಇಲ್ಲೋ ಯಾವ್ದು ತಿಳಿಯಪ್ಪ ಕಷ್ಟದ್ಮೇಲೆ ಕಷ್ಟ ಕೊಡ್ಬೇಕಪ್ಪ ರೇಣು ಏ ರೇಣುವ ಓ ಸಂತು ಇಲ್ಲ ನಾನು ಕನವ್ ಏ ಇಲ್ಲ ಎಲ್ಲಾರು ಆಡಕ್ ಹೋಗಿರ್ಬೇಕಿ ಪಣಿ ಆಡಾಕಪ್ಪನ ಹುಡುಗರು ಜೋಡಿ ಅದ್ಲೇ ಇರ್ಬೇಕು ನೋಡೋ ಬಿಟ್ಟಿಲ್ ಏನಪ್ಪ ಏನ್ ಹೇಳ್ಬೇಕು ಹೇಳ ನನ್ ಮಾತೇನ್ ಕೇಳ್ತಾನ ಅಲ್ಲ ಹ್ಮ ಒಂದ್ ಸಲಬ್ರಿ ಅವ್ನ್ ಅಲ್ಲಿ ಕಡೆ ಕಲಿಬೇಕು ನಾ ಓದ್ಬೇಕು ಅನ್ನೋದು ನಿಂದ್ ಭಾಷಣ ನಾನ್ ಏನ್ ಓದ್ಬೇಡ ಅಂತ ಪಾಟೀ ಕಸ್ಕೊಂತೀನಿ ಅವನಿಗೆ ಮನಾರ ಎಲ್ಲಾ ಮುಂಜಾನೆ ತಯಾರಿ ಮಾಡಿ ನಿಮಗಿಂತ ಮೊದಲ ನಾಷ್ಟಾ ಮಾಡಿ ಕುಂದ್ರಸಿರ್ತೀನಿ ಶಾಲಿಗೆ ಹೋಗಪ್ಪಾ ಅಂತ ಇವತ್ ನೋಡಿ ಇವತ್ತು ಹೊತ್ತಿನ ಹತ್ತಿ ಮೇಲೆ ಬಂದ್ರು ಇಲ್ಲಿ ಆಡಾಕ್ ಹೋಗ್ಯ ನೋಡ್ರಿ ಅಲ್ಲ ನಮಗತ್ ಒಂದ ಸ್ವಲ್ಪ ಹೋಗ್ಸಲ್ಪಿಸಿ ಮಾಡಿ ಅವನ್ ಕಾಲ್ ಮೇಲೆ ಅವ್ನಂಗ್ರೆ ಆಗಲಿ ನಾನು ಅವ್ನ ಕಾಲ್ ಮೇಲೆ ಅವನ್ ನಿಂದ್ರಲಿ ಅಂತ ಕಷ್ಟ ಪಡಾಕತ್ತಿನಿ ಕೇಳ್ತಾನೇನವ ಇನ್ ಸರಿ ಸಮ ನಾನು ಕೆಲ್ಸದ ಬರಂಗಿಲ್ಲೇನ್ ಏನ್ ಮನ್ಯಾಗ ಆರಾಮಾಗಿ ಕುಂದಿರ್ತೀನಿ ಮುಂಜಾನೆ ಸನ್ಸಾನ ಅಡ್ಗೆ ಮಾಡ್ಬೇಕು ಮನಿ ನೋಡ್ಕೋಬೇಕ್ ಬಟ್ಟಿ ಬರಿ ಅನ್ಬೇಕ ನೀರ್ ನೀಡಿ ಅನ್ಬೇಕು ಹೊಗೆ ಹಣ ಆ ಯಾರದಾರ ಮಾಡವ್ರು ಏನ್ ಅವ್ನ ಕಡೆ ಎಷ್ಟಂತ ಗಮನ ಕೊಡ್ಲಿ ನನ್ ಮಾತ್ ಕೇಳ್ತಾನವ ನಾ ಏನ್ ಅಂದ್ರೆ ನನ್ಗ ಗದ್ರಿಸ್ತಾನ ನೀನ್ ಮಾತ್ ಕೇಳ್ತಾನ ಅಂತೂರು ನೀನ ಏನ ಹೆದ್ರಿಸಿ ಬೆದರಿಸಿ ಹೇಳ್ತಿ ಅಂದ್ರ ನೀನು ಹೇಳಂಗಿಲ್ಲ ನನಗೂ ಗೊತ್ತೈತಿ ನಮ್ಮಂಗ ಅವನು ಕಷ್ಟ ಪಡೋದ್ ಬೇಡ ಅಂತ ದಿನಾ ಬೆಳಗರ್ದ್ರ ಸಾಕು ಮನಿ ಮುಂದ ಸಾಲ್ಗಾರ್ ಬಂದ್ ನಿಂದಿರ್ತಾರ ಹ್ಮ್ ಅವ್ರು ನೋಡಿದ್ಗಳ ನೀ ಎದಿ ಓಡದ್ ಹೋಗಾಕತ್ತೈತಿ ಅಷ್ಟು ಗೊತ್ತಾಗಂಗಿಲ್ಲ ಏನ್ ಮಾರಾಯ ಅಲ್ಲ ಯಾಕಿಟ್ಟಂದಲತಿ ನಾ ಅದನ್ನ ಇನ್ನ ದುಡಿತನ ಹಗಲ ರಾತ್ರಿ ಏಕ ದುಡಿತನ ಎಲ್ಲಾರು ಕೊಡೋರು ಕೊಡೋರು ಆದ್ರ ನಮ್ಮ ಮಗ ಈಗ ನಮ್ಮ ದುಡಿದ್ ಬ್ಯಾಡ ಇದು ಒಂದಾಗ ಹೇಳುದು ನಾನೀಗ ಅವನ ಕಡೆ ಒಂದ್ ಸ್ವಲ್ಪ ನಿಂದು ವಿಚಾರ ಇರಲಿ ಬರೇ ನಾನೇ ಬೈತಾನ ನಾನೇ ಬೈತಾನು ತಿಳ್ಸರದಾರು ಏನ್ ಹೊರತ ನೀವ್ ಸಾಲ ಮಾಡಿ ನೀ ತೀರಿಸ್ತೀನಿ ತೀರಿಸ್ತೀನಿ ಅನ್ನಕತ್ತೀರಿ ಬಡ್ಡಿ ಮೇಲೆ ಬಡ್ಡಿ ಏರ್ಕೊಂತ ಹೊಂಟೈತಿ ಹೆಂಗ ತೀರ್ಸೋರು ನೀ ಎಲ್ಲಿಂದ ತೀರ್ಸೋರು ನೀವು ಸಾಲದಕ್ಕೆ ಆ ಹುಡುಗನು ಓದಿನ ಖರ್ಚು ಒಂದು ಎಲ್ಲಿಂದ ತರೋರು ರೊಕ್ಕ ನೀವು ನನಗೊಂದು ದಿಕ್ಕರಿಲಾರ್ದಂಗ ಆಗೇತಿ ನೋಡಿ ಮರ ನನಗೆ ಕರ್ದು ಮಾಡಬೇಡ ನಮ್ಮ ಕಷ್ಟ ನಮ್ಮ ತಲೆ ಹುಡುಗ ಏನಿ ಅವ್ನು ನೋಡ ಕೇಳಿ ಮುದ್ದುಕೊಂಡು ಅವ್ನು ಏನು ಮಾಡ್ತಿ ಮಾಡಿ ಕೊಟ್ಟವ್ ಸಲ ಕರ್ತಾರ நீ என்ன சொல்லிக்கிறது வாட்ட నన్ను బ కర్మ నందైతి మనగెందుకుందడి ఆ చీల రెడీ మార్కళక న నిగూ హేళ చెరిగి మన బు న పాటి చీల కొడక మన బేక్ ಯಪ್ಪ ನೀನು ಶೋಕಿ ಜಾಸ್ತಿ ಆಯ್ತು ಈಗ್ಲೇ ಇವ್ರು ಶೋಕಿ ಮಾಡಿದ್ರ ಮುಂದೆ ಹೆಂಗ ಜೀವನ ಹಿಡಿ ಹ್ಮ್ ಹೋಗ್ಬಾ ಹುಷಾರ ಯಪ್ಪ ಅಲ್ಲಿ ಯಾರು ಕೂಡ ಜಗಳ ಗಿಗಳ ಮಾಡ್ಬೇಡ ಹಾ ಚಲೋ ನಾ ಕುತ್ಕೊಂಡ್ ಕೇಸ್ ಪಾಠ ಗೀಟ ಮಾಡ್ಕೊಂಬಾ ಹಾ ಹುಷಾರ ಹೋಗ್ಬಾ ಹೋ ಏನು ಏನ್ರಿ ಹೌದು ಮಗನ್ ಬಗ್ಗೆ ಬಹಳ ವಿಚಾರ ಮಾಡಾಕತ್ತೀರಲ್ ಯಾಕ್ರಿ ಬರ್ತದಾಗ ಅವ್ರ ಬೇದು ಇವ್ರ ಕಲೆ ಬೇಸ್ಕೊಳುದು ಹಿಂಗ ಆಗಬಾರ್ದು ನೋಡ್ರಿ ಅದನ್ನ ನನ್ ಹಟ್ಟಿ ಮತ್ತೇನಿಲ್ಲ ನೀವ್ ಹೇಳೋದು ಕರೆ ಐತಿ ಆದ್ರೆ ದೇವ್ರ ಅವನಿಗೆ ಯಾವ ಬುದ್ಧಿ ಕೊಡ್ತಾನ ನನಗಂತೂ ಕೆಳವಲ್ ಅವ್ನ್ ಯಾಕೋ ಇತಿತ್ಲಾ ಕನ್ನಡಿ ಹಿಡ್ಕೊಂಡ್ ತಲೆ ಬಾಚ್ಕೊಳ್ಳೋದು ಹಣಿಗಿ ಕುಂಕುಮ ಇಟ್ಟುಗಳ್ ನೋಡಿದ್ರ ಫ್ಯಾಶನ್ ಇರತ್ತ ನಿನ್ ನಿನ್ ಮಗ ಅನ್ನಂಗ ಆಗೈತಿ ನೀನ್ ನೋಡಿದ್ರಿ ಇಟ್ಟೆಲ್ಲ ಕಳ್ಳರ್ಕೊಂಡ್ ಮಾತಾಡಕತ್ತಿ ಮಾರಾಯ ಏನೋ ದೇವ್ರ ಇಟ್ಟಂಗೆ ಆಗತ್ತಾ ಹ ನಡ್ರಿ ಬುತ್ತಿ ಕಟ್ಟಿನಿ ಹೋಗಂತ್ರಿ ನನಗೂ ಹೋಗ್ತೀನಿ ಹೊತ್ ಬಾಳಾಗೈತಿ ಈಗ ಆಮೇಲೆ ಬುತ್ತಿ ಕೊಡತ್ತೀನಿ ನನಗೆ ಬೇಡ ಬಾಡ ಮತ್ತೊಂದು ಕೆಲಸ ಇತಿ ನ ಹೋಯ್ ಬರ್ತನು ಅಂತ ಸರಿ ಹೋಗಿರಿ ಜಲ್ದಿ ಬರ್ರಿ ಅಲ್ಲ ಆ ಸೌಕರ್ನಂತಲಿ ರೊಕ್ಕ ಕೇಳಿ ಔಪಟನ ನಕಾರ್ ದೂರ ಸಾಲಿ ಕಿ ಟ್ರಂ ಬರ್ಬರಿ ಯಾವ ತ ಮಾಲಕರು ಏನು ಹೆಣ್ಣು ತರ ನ ನೋನ ಆರ ಬರೋ ಟ್ಯಾಂಕ್ ಬರಲಿಲ್ಲ ಅಂದ ಮಳಿ ಒಂದ ಸರಸ ಸರ ಬರಲ ಐತಿ ಅವಕರೆ ಏನನಂಗ ಕಡೆ ಬಗಾರ್ ಪೋಟ್ ಹಚ್ಚಿದಕ್ಕೂ ಸಹಸನ ಕಾಣಂಗಿಲ್ಲ ಮಳೆ ಬಂದ್ ಬಿಡತಿ ಅರ್ಧಕ್ ಬಿಟ್ಟು ಹೋಗ್ಬಿಡ್ತಾರ ಮಳೆ ಬಂದ್ ಬಿಡತಿ ಅರ್ಧಕ್ ಹೋಗ್ಬಿಡ್ತಾರ ಅಲ್ಲ ಬಾಪಿನ ಕಾರ್ಯಾಗ ಬಂದಿವ ಏನ್ ಚಿಂತೆ ಮಾಡ್ಕೋತ ಬರ್ತಾವ ಮತ್ತೆ ಸಾಬು ಮಾಡ್ಕೊಂಡ್ ಬರ್ಲಾ ಐತಿ ನಮಸ್ಕಾರ ಮಾಲಕರ ನಮಸ್ಕಾರ ಮಾಲಕ ಗಿಲಕ ಏನತಿ ಒಪ್ಪ ಬಾಪುನಿ ದೋಸ್ತಿ ಒಳಗ ಏನ್ ಮಾಲಕ ಅಲ್ರಿ ನೀವು ದೊಡ್ಡವರ ಮತ್ ನಿಮಗೂ ಸ್ವಲ್ಪ ಕಿಮತ್ ಕೊಡ ಬರ್ತೀನಿ ನಾವು ಇರ್ಲಿ ಬಿಡ ದೊಡ್ಡವ್ರ ಇದ್ರ ದೋಸ್ತಿ ಒಳಗೇನ್ ದೊಡ್ಡವ್ರು ದೋಸ್ತಿ ದೋಸ್ತಿನಲ್ಲ ಏನಾಗೈತಿ ಏನಿಲ್ರಿ ಒಂದ್ ಸ್ವಲ್ಪ ಮನ್ಯಾಗ ತೊಂದ್ರೆ ಏನ್ ತೊಂದ್ರೆ ಇಲ್ಲಿ ಊರಾಗ ಹುಡುಗ ಸಾಲಿ ಹೋಗತ್ತೆ ಹ್ಮ್ ದಿನ ಹೊತ್ತು ಜಗಳ ತೊಗೊಂಡ್ಬರುದು ಅದನ್ನ ಇದನ್ನ ಬರೇ ಉಡಾತನ ಮಾಡ್ಲಾರತ್ತೆ ಹ್ಮ್ ಅವನ ಕಾರಣ ಬೆಂಗ್ಳೂರ್ಗ ಎಲ್ರಿ ಸಾಲಿಗೆ ಹಾಕ್ಬೇಕು ಹಿಂಗ ಅದ್ರ ಸಂಬಂಧ ಒಂದ್ ಐವತ್ ಸಾವಿರ ರೂಪಾಯಿ ಬೇಕಾಗಿತ್ತು ನೋಡು ಅಲ್ಲಿ ಬೆಂಗ್ಳೂರ್ಗ ನನಗೂ ಪರಿಚಯದ ಒಂದ್ ಸಾಲ ಐತಿ ಬಡವ್ರ ಸಾಲಾಗೆ ಐತಿ ಅಲ್ಲಿ ಹಚ್ಚಿ ಬಿಡೋನು ನಾ ಹೇಳ್ತೇನೆ ಅವ್ರಿಗೆ

ಅಲ್ಲಿ ಮಾಸ್ತರ್ ಪರಿಚಯದನೊಬ್ಬ ಆ ಮಾಸ್ತರ್ಗಾನ ಹೇಳ್ಕೊಂಡ್ ತಿಳ್ಸಿ ಅಂತ ಬರ್ಲಿ ಐವತ್ ಸಾವಿರ ಒಂದ್ ಲಕ್ಷ ಬರ್ಲಿ ಅದನ್ನ ಐತ ಹುಡ್ಕೋ ಮಗನ ಏನೈತ ಕಳ್ಸೋದ್ ರೆಡಿ ಮಾಡಿ ಬಿಡನಿ ಮಾಡ್ಬಿಡ್ ದೋಸ್ತ ಅಯ್ಯ ಕೈ ಮುಗಿಬೇಡ್ರ್ಯಾ ಕೈ ಮುಗಿಲಾಕ್ ಹೋಗ್ಬೇಡ ಕೈ ಮುಗಿಲಾಕ್ ಹೋಗ್ಬೇಡ ಹುಡ್ಗನ್ ರೆಡಿ ಮಾಡ್ ಹೋಗ್ನಿ ಬಾ ತಿಳಿ ಕರ್ಸ್ಕೊಕ್ ಹೋಗಬೇಡ ಅದೇನ್ ದೊಡ್ಡ ವಿಷಯ ಐತಿಂತಪಾರಿ ಅಂದೋಸ್ ಇರ್ಲಾಳು ಹೋಗ ಒತ್ತಾಳೆ ಎಲ್ಲರಿಗೂ ಬರೋದಾ ಹುಡ್ಗನ್ ರೆಡಿ ಮಾಡುವ ನಾ ಅಲ್ಲಿ ರೊಕ್ಕ ಹಾಕಿರ್ತೇನ ಅವ್ರಿಗೆ ಸರ್ ಪರಿಚಯ ಬಾಳ್ದನ ಅವರ ಹಾಸ್ಟೆಲ್ ಎಲ್ಲ ಐತಿ ಬಡರ್ಗಿ ಅದ ಅಲ್ಲಿನ ಪಿ ಬಾಳ ಇಲ್ಲ ಅಷ್ಟ ನೀನ್ ತಲೆ ನೀ ಹೋಗ್ ರೆಡಿ ಮಾಡ ಏನಪ್ಪಾ ನಮ್ ದೋಸ್ತ ಟೈಮ ಎಂತ ಬರ್ತಾನ ಪರಿಸ್ಥಿತಿ ಯಾಕೆ ಕೊಟ್ಟು ಓ ದೇವರ ಇರ್ಲ ನಮ್ಮಂತವ್ರು ಸಹಾಯ ಮಾಡ್ಲಿಕ್ಕ ಮತ್ತಾರ ಸಹಾಯ ನಮ್ದು ನಮ್ದಿಟ್ಟೆಲ್ಲ ಇದ್ದು ಆಕ ಸಹಾಯ ಮಾಡಬೇಕ ಹೋಗ್ಲಿ ಅಂತ ಹುಡುಗ ಸಾಲಿ ಕಲ್ತ್ರನ ನಮ್ಮಂತವ್ರಿಗೆ ಆ ದೇವ್ರ ಚಲೋ ಮಾಡತಾನ ಹುಡ್ಗನ್ಬೋ ನಮ್ಮ ದೋಸ್ತ ಹೋಗಿ ಮಾಡಿದೆ ಹೇಳಬೇಕು ರೇಣು ಓ ಬಾಯ್ ಹಾ ಬಂದೆ ರೇಣು ರೇಣುರ್ ವಿಷಯ ವಿಷಯ ಏನಂದ್ರ ಇಲ್ಲಿ ಸಾಲಿ ಕಲೀದು ಆಗಿಲ್ಲ ಅವನ ದೂರ್ ಕಳಿಸು ಬೆಂಗ್ಳೂರ್ಕ ನಮ್ ರೂಪಾಯಿ ಹೈನಿ ಅವ್ಗ ಪರಿಚಯದ ಅನ್ನ ಸರ್ ಅವಲ್ಲಾ ಮಾಡ್ತೀನಿ ನಾ ಎಲ್ಲ ವ್ಯವಸ್ಥಾ ಮಾಡ್ತೇನು ಶಾಗಿ ಬರಲ್ಲ ಏನಂತ ಮಾತಾಡ್ತೀರಿ ಅಲ್ಲಿ ಈಗ ಮಾಡಿ ಸಾಲನ ತೀರ್ಸಕ್ ಆಗ ಹೊಂತು ಅಂತಾದ್ರಾಗ ಮತ್ತ ಐವತ್ ಸಾವಿರ ಯಾಕೆ ಸುಮ್ನೆ ಇಷ್ಟೆಲ್ಲ ಕೈ ಸುಟ್ಗಳ ವ್ಯವಸ್ಥೆ ಮಾಡ್ಕೊತೀರಿ ಬೇಡ ಈಗ ಹಂಗ ಹೋಗಕತ್ತಾನ ಅಲ್ಲೇ ಹೋಗಾಕತ್ತ ಬಿಡ್ರಿ ಅವ ಅಲ್ಲ ಏನ್ ಹುಚ್ಚದೀನಿ ನನ್ನ ಮಗ ಕಲ್ತ ಶನೆ ಆಗ್ಲಿ ನನಗಟ್ಲೆ ಹೊಲ ಹೊಲ ತಿರ್ಗಾಡ್ಕೊತು ಇನ್ನೊಬ್ರಲ್ಲಿ ಕೂಲಿ ಕೆಲಸ ಮಾಡ್ಕೊತು ಹೋಗುದು ಬೇಡ ಗೊತ್ತಾತನಿದ್ರೆ ಆಯ್ತು ನೀವ್ ಆಗ್ಲಿ ಅಲ್ರಿ ಅವ್ನು ಆಡಾಕ ಸ್ವಲ್ಪ ಹೊತ್ತು ಬಿಟ್ಟು ಹೊರಗೋದ್ರ ಆಗಂಗಿಲ್ಲ ಬಂದ್ ಬಂದ್ಗಳೇನೆ ಸಂತು ಎಲ್ಲಿ ಸಂತು ಎಲ್ಲಿ ಅಂತ ಕೇಳ್ತೀರಿ ಅಷ್ಟು ದೂರ ಅವನ್ ಬಿಟ್ಟಿರ್ತೀರ ನೀವು ಅಲ್ಲ ಆ ಹುಡುಗನ್ ಜೀವನ ನೋಡ್ಬೇಕಾದ್ರೆ ಅವನ್ ಬಿಟ್ಟಿರೋ ಶಕ್ತಿಲ್ಲ ಗಿಲ್ಕರೇ ಹೌದ್ರ ಅವ ಕಲಂತೂ ಶಾನೆ ಆಗಿ ಬರಲಿ ತಿಂತ ಬಿಡಿ ಇಷ್ಟಕ್ಕೆ ಯಾಕೆ ನೋಂದ್ಕೊಂತೀರಿ ಹಾಂ ಹೋಗಿ ಹೋಗಿ ಈ ಮಗ ಶಾಣೆವಾಗಿ ಬರಲಿ ನೀವೀಗ ನೋಂದ್ಕೊಳಕ್ಕೆ ಹತ್ರ ಹ್ಞೂ ಬ ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಆಡೋದಕ್ಕಿನ್ನ రే ಮಾಡ್ಕೊಂಡ್ಬಂದ್ಯಾ ನಿಮ್ಮ ಮನೆ ಕಡೆ ಹೋಗಣ ಹುಚ್ಚದೇನ ಹೇಳಕ್ಕೆ ಹೋಗಬೇಡ ಶಾಲಿ ನಾ ಅದೇ ನಾಳೆ ಯಾಕೆ ಅನಸ್ತಿ ನಾ ಒಂದ್ ಬಿಟ್ಟು ಬರ್ತಾನೋ ನೀ ಒಟ್ಟ ಅಂಜಾಕ ಏನ್ ಇರ್ಲಾ ಹಂಗೆ ಮಾಡಕ್ಕೆ ಹೋಗಬೇಡ ಹುಡುಗ ಶಾಲಿ ಕಲಿಬೇಕ ಇಲ್ಲ ನನಗೆ ಇರ್ಲಿ ಅಪ್ಪೇ ನಿಮ್ಮ ಅಪ್ಪಂದ ಕಷ್ಟ ಭಾಳ ಐತಿ ಒಂದಿಷ್ಟು ಶಾಲಿ ಕಲಿಯಾಕೆ ಚಲೋದಂಗೆ ಹಾ ಬಿಟ್ಟು ಬರ್ತಾನ ನೀ ತಲೆ ಕೆಡ್ಸ್ಕೊ ಹೋಗ್ಬೇಡ ಅಳಬ್ಯಾಡ ಅಪ್ಪನ ಅಳಬ್ಯಾಡ